ಅಂಕಿತಾ ಯಾವುದೋ ಒಂದು ಯೋಚನೆ ಒಳಗೆ ಮುಳುಗಿಬಿಟ್ಟಿರ್ತಾಳೆ. ನಿನ್ನೆ ಆಕಿನ ಬಾಯ್ ಫ್ರೆಂಡ್ ಬೇರೆ ಹೇಳಿದ್ದ, ಏನು ಒಬ್ಬರು ಊರಾಗಿನ ಒಬ್ಬರು ನೀಲಿ ಕಲರ್ ಸೀರೆಯವರು ದಪ್ಪನವರು ನನ್ನ ನೋಡಿಬಿಟ್ರು, ಹಿಂಗೆ ಹಿಂಗೆಲ್ಲ ಕೇಳಿದರು ಅಂತದನ್ನು ರಾಹುಲ್ ಅಂಕಿತಾಗ ಹೇಳಿ ಹೇಳ್ದಾಗ್ಲಿಂದಲೂ ಅವಳಿಗೆ ಯಾ ಬಂದು ಹೇಳ್ಯಾರೋ ಏನೋ, ನಮ್ಮ ಮಮ್ಮಿಗೆ ಗೊತ್ತಾಗೈತೆ ಏನೋ ಏನು ಎತ್ತ ಅನ್ನೋ ಒಂದು ವಿಚಾರದೊಳಗೆ ಮುಳುಗಿಬಿಟ್ಟಿರ್ತಾಳೆ ಆಕಿ. ಅಷ್ಟರಲ್ಲೇ ರಾಹುಲ್ ಫೋನ್ ರಿಂಗ್ ಆಗುತ್ತೆ. ರಾಹುಲ್ ಫೋನ್ ಹಚ್ಚಿರ್ತಾನ ಅಂಕಿತಾಗ. ಮುಂದೆ ಈಗ ಏನಾಗುತ್ತೆ ಅಂತ ನೋಡೋಣ. ಹಲೋ, ಹಾಂ ಹಲೋ ರಾಹುಲ್, ಒಂದು ನಿಮಿಷ ಇರು ರಾಹುಲ್, ನಮ್ಮ ಮಮ್ಮಿ ಏನ್ರಿ ಅದಾರೆ ನೋಡ್ತೀನಿ. ಹ್ಞೂ ಯಾರಿಲ್ಲಲ್ಲ. ಹಾಂ ಹಾಂ ಹಲೋ ರಾಹುಲ್, ಹೇಳು. ಹಾಂ ನಾಷ್ಟ ಆಗೈತಿ, ನಿಂದು?
ಹ್ಞೂ, ನಂದು ಆಗೈತೆ ನೋಡಿ. ಏನು ಮಾಡತ್ತಿದ್ದಿ?
ಏನಿಲ್ಲ, ಹಂಗೆ ತುಂಬ ಕುಂತಿದ್ದೆ ಯೋಚನೆ ಮಾಡ್ಕೊತ. ನಿನ್ನೆ ನೀ ಹಂಗೆ ಹೇಳ್ದಲ್ಲ ಯಾರೋ ಅಂಟಿ ಹಂಗೆ ಹಿಂಗೆ ಅಂತ, ನಾ ಅದೇ ಯೋಚನೆ ಮಾಡ್ಕೊಂಡು ಕುಂತಿದ್ದೆ, ಯಾರೇ ಬಂದು ಹೇಳಾರೋ ಏನೋ, ನಮ್ಮ ಮಮ್ಮಿಗೆ ನಮ್ಮ ಮಮ್ಮಿ ಕೇಳ್ತಾರ ಏನೋ ಅಂತ ಅನ್ಕೊಂಡು ಕುಂತಿದ್ದೆ ನಾನು.
ಏ ಹಂಗೇನಾಗಿರಲ್ಲ ತಗೋ, ನೀ ಏನ್ರ ಯಾರೇ ಕೇಳಿದ್ರು ನಾ ಅಲ್ಲ ಆಕಿ ಯಾರನ್ನೋ ನೋಡಿ ಯಾರೋ ಅಂತ ತಿಳ್ಕೊಂಡಾರ ಅಂತ ಅಂದ್ಬಿಡು ಅಷ್ಟೆ.
ಹ್ಞೂ ನಾನು ಅಷ್ಟೇ ಮಾಡ್ತೀನಿ. ಇಲ್ಲಿ ಅಂಕಿತಾ ತನ್ನ ಬಾಯ್ ಫ್ರೆಂಡ್ ಜೊತೆ ಮಾತಾಡೋದ್ರಲ್ಲಿ ಮಗ್ನಳಾಗ್ಬಿಟ್ಟಿರ್ತಾಳೆ. ಆದರೆ ಅವರ ತಾಯಿ ಅಂದರೆ ಯಶೋಧ ನಿನ್ನೆ ಆರ್ತಿ ಮತ್ತು ಗೌರಕ್ಕ ಹೇಳಿ ಹೋದಾಗ್ಲಿಂದಲೂ ಆಕೆ ಅಂಕಿತನ ಮೇಲೆ ಒಂದು ಕಣ್ಣಿಟ್ಟಿರ್ತಾಳೆ. ಆಕೆ ಅಬ್ಸರ್ವ್ ಮಾಡ್ತಾನೆ ಇರ್ತಾಳೆ. ಆಕೆ ಆಕಿನ ಹಾವ ಭಾವ, ಮಾತಾಡೋ ಶೈಲಿ, ಈಗ ಮಾತಾಡ್ತಿರ್ತಾಳಲ್ಲ ಫೋನಾಗ, ಅದನ್ನು ಸಹ ಅಬ್ಸರ್ವ್ ಮಾಡ್ತಿರ್ತಾಳೆ. ಆದರೆ ಅದು ಅಂಕಿತಾಗ ಗೊತ್ತಿರೋದಿಲ್ಲ.
ಹೊರಗೆ ನೀರು ತಗೊಂಡು ಬರ್ತಿ? ಅಲ್ಲೇ ನಿನ್ನೆ ಬಿಟ್ನಲ್ಲ ಅಲ್ಲೇ ಬಾ.
ಏ ಇಲ್ಲ ರಾಹುಲ್, ನಾ ಬರೋದಿಲ್ಲ. ನಿನ್ನೆ ಬೇರೆ ನೋಡ್ಯಾರ, ಮತ್ತು ನಾ ಈಗ ಅಲ್ಲೇ ಅಂದ್ರೆ ಮತ್ತೆ ಮುಗಿದು ಹೋಯ್ತು. ಬರೇ ಇಲ್ಲಿ ಹೋದ್ರೇ ಹುಲಿ ಹೋಯ್ತು ಅಂತಾರೆ ನಮ್ಮ ಊರಾಗ. ಮೊದಲೇ ಹಳ್ಳ್ಯಾಗ ಗೊತ್ತಲ್ಲ ನಿನಗೆ, ಆಗೋದಿಲ್ಲಪ್ಪ ಇವತ್ತು ಬೇಡ.
ಇಲ್ಲ ಬಾ, ಏನಾರೇ ಹೇಳ್ಕೊಂಬಾ. ಇಲ್ಲ ನಿನ್ನ ಶೀತ ನಿಮ್ಮ ಫ್ರೆಂಡ್ ಶೀತಲ್ ಅದಲ್ಲ, ಆಕಿನ ಕರ್ಕೊಂಬಾ.
ಏ ಆಕಿನ ಕರ್ಕೊಂಬಂದು ಏನು ಮಾಡಲಿ? ಆಕಿಗೆ ಏನು ಗೊತ್ತೇ ಇಲ್ಲ, ಮತ್ತೆ ಗೊತ್ತಾಗಬೇಕಲ್ಲ, ಮತ್ತೆ ಅದೊಂದಿಷ್ಟು ಎಲ್ಲರಿಗೂ ಹೇಳ್ಬೇಕು ನೋಡ ಮಮ್ಮಿಗೆ ಬಂದು.
ಹ್ಞೂ ಬಾ ಹಂಗಾದ್ರೆ, ನೀ ಏನಾರ ಒಂದು ನೆಪ ಹೇಳ್ಕೊಂಬಾ.
ಏನಪ್ಪ ಹೇಳಿ ರಾಹುಲ್, ಆಗೋದಿಲ್ಲ ಈಗ.
ಅಂಕಿತ, ನೀ ನನ್ನ ಮ್ಯಾಲೆ ಪ್ರೀತಿದಿಲ್ಲೋ, ನನ್ನ ನಿಜವಾಗ್ಲೂ ನೀ ಇಷ್ಟಪಡ್ತಿದ್ರೆ ನೀ ನನಗೋಸ್ಕರ ಬರ್ತಿ ಅಷ್ಟೆ.
ಅಲ್ಲ ರಾಹುಲ್, ಹೇಳೋದು ಕೇಳಿಲ್ಲಿ. Hello hello,
ಬಾಯ್.
ನಾ ಏನು ಹೇಳ್ಕೋಬೇಕು ಮನ್ಯಾಗ? ಬಾ ಅಂಕಿತ, ನಾಷ್ಟ ಮಾಡಕತ್ತಿ. ಯಾರ್ದ ಫೋನ್ ಬಂದಂಗಿತ್ತು? ಯಾರ್ದದ? ಮಮ್ಮಿ, ಅದು ನನಗೆ ನನ್ನ ಗೆಳತಿ ಫೋನ್ ಹಚ್ಚಿದ್ಲು. ಯಾರು ಗೆಳತಿ? ಶೀತಲ? ಇಲ್ಲ, ಇನ್ನೊಬ್ಬಾಕಿ ಇನ್ನೊಬ್ಬಾಕಿ ಹಚ್ಚಿದ್ಲು, ಸುಮಾ ಅಂತಂದು ಆಕಿ ಹಚ್ಚಿದ್ಲು. ಹೌದನ? ಯಾಕೆ ಹಚ್ಚಿಲ್ಲ? ಈಗ ಯಾಕೆ ಇವತ್ತು ಸುಟಿ ಐತಲ್ಲ? ಇಲ್ಲ, ಏನ ಆಕಿ ಡ್ರೆಸ್ ತಗೋತಾ ಅಂತ, ಅದಕ್ಕೆ ನನಗೂ ಬಾ, ನಾ ಒಬ್ಬಾಕಿನಾಗಿನಿ ಅಂತ ಅನ್ನತ್ತಿಲ್ಲ, ಅದಕ್ಕೆ ಹೋಗಿ ಬರ್ಲ್ಯಾ? ಈಗ ಯಾವ ಥರ ಡ್ರೆಸ್? ಆಕಿ ಹೋಗಂತ ಹೇಳಲ್ಲ ಒಬ್ಬಾಕಿಗೆ, ಮತ್ತೆ ಇಲ್ಲಿದಿಂದ ಅಲ್ಲಿ ತನಕ ಹೋಗ್ತೇನಿ. ಇಲ್ಲಿ ಬೇ ಹೋಗಿ ಬರ್ತೀನಿ ಒಂದು ಸ್ವಲ್ಪ. ಆಯ್ತು ಹೋಗಿ ಬಾ, ಜಲ್ದಿ ಹೋಗಿ ಬಾ, ನಾಷ್ಟ ಮಾಡ್ರೆ ಹೋಗು. ಮತ್ತೇನು ಶೀತಲ್ನ ಕರ್ಕೊಂಡು ಹೋಗ್ತೇನೆ ಒಬ್ಬಾಕಿ? ಹೋಕೆ ಇಲ್ಲ, ನಾ ಒಬ್ಬಾಕಿ ಹೋಗಿ ಬರ್ತೀನಿ. ಮತ್ತೆ ಆಕೆ ಹೈರಾನ್ ಪಾಪ ಹೈರಾನ್ ಅನ್ನಕ್ಕೇನ? ಮೂರು ಮಂದಿಗೆ ಹೇಳ್ತಾರ ಇಲ್ಲಿ ನೀವು, ಮತ್ತೆ ಅದಕ್ಕೆ ಆಕಿನೂ ಹೇಳಿದ್ರೆ ಆಕಿನೂ ಬರ್ತಾಳೆ. ಹ್ಞೂ ಆಕಿ ಕೇಳ್ತೀನಿ, ಆಕೆ ಬ ಬರ್ತೀನಿ ಅಂದ್ರೆ ಆ ಕಡೆ ಕರ್ಕೊಂಡು ಹೋಗ್ತೀನಿ. ಆಯ್ತಾ, ನಾಷ್ಟ ಮಾಡ್ಬಾ. ಮಮ್ಮಿ ಹಂಗೂ ಪರ್ಮಿಷನ್ ಕೊಟ್ಟ ಹೋದಾಯ್ತೀನಿ. ಈಕೆ ಶೀತಲ್ ಬೇರೆ ಕರ್ಕೊಂಡು ಹೋಗಂತಾಳಲ್ಲ, ಏನು ಮಾಡೋದೀಗ? ಏನಾರು ಒಂದು ಹೇಳಿ ಮ್ಯಾನೇಜ್ ಮಾಡಿದ್ರಾಯ್ತು. ಜಲ್ದಿ ಜಲ್ದಿ ರೆಡಿಯಾಗಿ ಹೋಗ್ಬಿಡೋಣಂತೆ. ಹೊರಗೆ ಹೋಗೋಣ ಅಂದ್ರೆ ನಾ ಇಲ್ಲಿ ಹೋಗೋದ್ರಾಗೆ ಮಧ್ಯಾಹ್ನ ಬರೋದು ಈವ್ನಿಂಗೇ ಆಗುತ್ತೆ, ಆಮೇಲೆ ಊಟನೂ ಹೊರಗಡೆನೇ ಆಗ್ಬಿಡ್ತೈತಿ. ಸುಮ್ಮನೆ ನಾಷ್ಟ ನಾಷ್ಟ ಮಾಡಿ ಹೋಗ್ಬಿಡ್ತೀನಿ. ಹ್ಞೂ ಬೆಳಗ್ಗೆನೇ ಈಗ ಬಾಚ್ಕೊಂಡಿದ್ದೆ, ಈಗೇನು ಇದಾಗಿಲ್ಲ. ಅಂಕಿತಾ ಅವರ ತಾಯಿ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಆಕಿ ಫುಲ್ ಖುಷಿಯಾಗಿ, ಅವ್ರ ತಾಯಿಗೆ ಏನೂ ಗೊತ್ತೇ ಇಲ್ಲ, ಏನೂ ಕೇಳೇ ಇಲ್ಲ ಅನ್ನೋ ಒಂದು ಯೋಚನೆ ತಲೆಯಾಗಿ ಇಟ್ಕೊಂಡು ಆಕಿ ಫುಲ್ ಖುಷಿಯಾಗಿ ರೆಡಿಯಾಗಿ ತನ್ನ ಬಾಯ್ ಫ್ರೆಂಡ್ ಜೊತೆ ಹೋಗೋಕೆ ರೆಡಿ ಆಗಿಬಿಡ್ತಾಳೆ. ಆದರೆ ಇಲ್ಲಿ ಅವ್ರು ಏನು ಯೋಚನೆ ಮಾಡ್ಯಾರ ಏನು ಎತ್ತ ಅನ್ನೋದು ಒಂದು ಸ್ವಲ್ಪನೂ ಅಂಕಿತಾಗ ಗೊತ್ತಿರಲ್ಲ. ರಾಹುಲ್ ಹೇಳಿದ ಜಾಗಕ್ಕೆ ಬಂದೆ, ಇನ್ನೂ ಬಂದಿಲ್ಲಲ್ಲ. ಲೋ ಬಂದ ಅಂತೂ ಇಂತು. ರಾಹುಲ್ ಎಷ್ಟೊತ್ತದ ಮಾಡೋದು, ಯಾರು ನೋಡ್ಗಿಡ್ಯಾರಂತ ನಾನು ಬೈದಿನಿ, ನಾ ಬಂದೀನಿ.
ಏನಾಗಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಹೆಚ್ಚು ಕಮ್ಮಿ ಆಗುದೇ ಅಲ್ಲ. ನೀ ಲೇಟ್ ಮಾಡಿ ಬಂದಾಗ ನಾ ಎಷ್ಟು ತನಕ ಅದೀನಿ.
ಏ ಇದೇನು ರಾಹುಲ, ನಿನ್ನೆ ಬೈಕ್ ತಂದಿದ್ದಿ, ಇವತ್ತು ಸ್ಕೂಟಿಯಾ? ನಿಮ್ಮ ಮನೆಗೆ ಸ್ಕೂಟಿ ಬೈಕ್ ಎಲ್ಲ ಅದಾವನ?
ಹ್ಞೂ, ಬೈಕು ಐತಿ, ಸ್ಕೂಟಿನೂ ಐತಿ, ಕಾರ್ ಐತಿ. ನಮ್ಮ ಪಪ್ಪಂದು ಬಿಸ್ನೆಸ್ ಅದಾವು, ಎಲೆಕ್ಟ್ರಾನಿಕ್ಸ್ ಶಾಪ್ ಅದಾವು, ಸ್ಟೇಷ್ನರಿ ಶಾಪ್ ಅದಾವು, ಕ್ಲಾತ್ ಶಾಪ್ ಅದಾವು. ದೊಡ್ಡ ಬಿಸ್ನೆಸ್ ಐತಿ ನಮ್ಮ ಅಪ್ಪರ್ದು.
ಹಾಂ ಹೌದನ, ಚಲೋ ಬಿಡಪ್ಪ.
ಹಾಂ, ಹಂಗೆ ಗಾರ್ಮೆಂಟ್ಸು ಅದಾವು. ನಾಳೆ ನೀ ಮದುವೆ ಆದ್ರೆ ನಿನಗೇನು ಕಡಿಮೆ ಆಗೋದಿಲ್ಲ. ನೀ ಕಾರ್ನ್ಯಾಗ ಅಂದ್ರೆ ಕಾರ್ನ್ಯಾಗ, ಬೈಕ್ ಅಂದ್ರೆ ಬೈಕ್, ಸ್ಕೂಟಿ ಅಂದ್ರೆ ಸ್ಕೂಟಿ. ನಿನಗೇನು ಬೇಕು ಹೇಳ, ನೀ ರಾಣಿ ರಾಣಿಗತೆ ಇರ್ತೀನಿ.
ಹೌದಾ, ನನಗೆ ಮದುವೆ ಅಂತ ಹೇಳಿದ್ರೇ ಖುಷಿ ಆಗತೈತಿ. ನೀ ಎಷ್ಟು ಚ ಒಳ್ಳೆ ಮದಿಯಲ್ಲ, ನಿಮ್ಮ ನಾದ ನಿಮ್ಮ ಇದಕ್ಕೆ ನಾವ ಹೊಂದಾಲಿ ಹೊಂದಾಣಿಕೆ ಆಗಲ್ಲ ಅನ್ಸುತ್ತೆ. ಅಂದ್ರೆ ನಿಮ್ಮ ಲೆವೆಲಿಗೆ ನಾವು ಸೂಟ್ ಆಗಲ್ಲ ಅನ್ಸುತ್ತೆ. ನಿಮ್ಮ ಅಪ್ಪ ಅಮ್ಮ ಒಪ್ಕೋಬೇಕಲ್ಲ.
ಹಾಗೇನಾಗೋದಿಲ್ಲ, ನಮ್ಮ ಪಪ್ಪ ಮಮ್ಮಿ ಹೇಳೇ ಬಿಟ್ಟಾರ, ನೀ ಯಾವ್ದು ಇಷ್ಟಪಡ್ತೀಯ ಆ ಹುಡುಗಿನ ಜೊತೆ ಮದುವೆ ಮಾಡ್ತೀವಪ್ಪ ಅಂತ ಹೇಳ್ಯಾರ.
ಹೌದಾ, ಚಲೋ ಆಯ್ತು. ಮತ್ತು ಎಲ್ಲದಾವ ನಿಮ್ಮ ಶಾಪ್?
ಈಗ ಅದೇ ಕೇಳ್ಕೊತ ಕುಂದಿರ್ತೇನ, ಹೋಗುಣ ಬಾ.
ಹ್ಞೂ ನಡಿ ನಡಿ. I love you so much Rahul.
Love you so much. ಬಾ ಹೋಗುಣ.
ಇಲ್ಲಿ ಅಂಕಿತಾರ ತಾಯಿ ಯಶೋಧ ಇನ್ನೂ ಅಂಕಿತಾ ಬರಲಿಲ್ಲ ಅಂತಂದು ದಾರಿ ನೋಡ್ಕೊಂತ ಯೋಚನೆ ಮಾಡ್ಕೊಂತ ಕುಂತಿರ್ತಾಳ. ಅಷ್ಟರಲ್ಲಿ ಅಂಕಿತಾ ಮನೆಗೆ ಬರ್ತಾಳೆ. ಎಲ್ಲಿ ಹೋಗಿದ್ದೆ ಅಂಕಿತಾ ಇಷ್ಟೊತ್ತಾ ಅರ್ಬಿ ತರೋದು? ಯಶೋಧ ಒಂದು ಸ್ವಲ್ಪ ಸಿಟ್ಟಿನಲ್ಲೇ ಮಗಳಿಗೆ ಎಲ್ಲಿ ಹೋಗಿದ್ದೆ ಇಷ್ಟೊತ್ತಾ ಅಂತ ಕೇಳ್ತಾಳೆ. ಇಲ್ ಬೇ, ಮತ್ತೆ ಅರ್ಬಿ ತರೋದಂದ್ರೆ ಮತ್ತೆ ಹುಡ್ಕ್ಯಾಡ್ಬೇಕು ತರಬೇಕು, ಮತ್ತೆ ಆಗುದೇ ಅಲ್ಲ ಮತ್ತೆ ಅಷ್ಟೊತ್ತ. ಏನು ಒಂದು ಮುಂಜಾನೆ ಹೋಗಿ ಇಟ್ಟೊತ್ತನ ಒಂದು ಅರ್ಬಿ ತರಕ್ಕೆ ಎರಡು ಜೋಡ ಅರ್ಬಿ ತೊಗೊಂಡ್ ನಿನ್ ಗೆಳತಿ? ಎರಡು ಜೋಡ್ ಅಂದ್ರೆ ಒಂದು ಎರಡು ಮೂರು ಜೋಡ್ ತೊಗೊಂಡಾಳ. ಎರಡು ಮೂರು ಜೋಡ್ ತೊಗೊಳಕ್ ಒಂದು ಮುಂಜಾನೆ ಹೋದವ್ರು ಈಗ ಬರಾಕತ್ತೀರಿ. ಶೀತಲ್ ಎಲ್ಲದ? ಅವ್ರ ಮನೆಗೆ ಹೋದ್ಲು ಬೇ ಶೀತಲ. ತಾಯಿ ಮಗಳ ನಡುಬರ್ಕ ಮಾತುಕತೆ ಜೋರಾಗೇ ಇರ್ತೈತಿ. ನಾ ಇಲ್ಲ ಆಕಿ ಹಂಗ ಹಿಂಗ ಅನ್ನೋದ್ರೊಳಗಡೆನೆ ಮಾತು ಮಾತಿನ ಚಕಮಕಿ ನಡೆಯುವ ನಡುವೆನೆ ಆರ್ತಿ ಬರ್ತಾಳೆ ನಡುವರ್ಕ. ವೈನಿ ವೈನಿ ಬಾ ಆರ್ತಿ, ಬಾ ಒಳಗೆ ಬಾ ಆರ್ತಿ, ಆರಾಮದ್ಯಾ? ಕುಂದರು. ಹ್ಞೂನವಾ ಆರಾಮದೀನಿ. ನೀ ಏನು ಕೈಗೆ ಸಿಗವಲ್ವಾ, ಮನ್ಯಾಗೂ ಇರುವುದಿಲ್ಲ. ಎಲ್ಲಿ ನಿನ್ನೆ ಬಂದಿದ್ದೆ, ನಿನ್ನೆ ಮಕ್ಕೊಂದಿದ್ದೆ, ಮೊನ್ನೆ ಬಂದಿದ್ದೆ ಮನ್ಯಾಗೆ ಇಲ್ಲ, ಇವತ್ತು ಮತ್ತೆ ಬರಾಕತ್ತೀನಿ. ಮುಂಜಾನೆ ಬಂದು ಹೋಗಿನಿ, ಇದ್ದಿದ್ದೇ ಇಲ್ಲ ನೀನು. ದೊಡ್ಡ ಆಫೀಸರು ನಿನ್ನಟ್ಟು ಬಿಸಿ ಇರಂಗೆ ಕಾಣಲ್ವ, ಅಟ್ಟು ಬಿಸಿಯಾಗಿ. ಇಲ್ವಾ ಅತ್ತಿ, ಹಂಗೇನಿಲ್ಲ, ನಮ್ಮ ಫ್ರೆಂಡ್ ಡ್ರೆಸ್ ತಗೋತ್ನಲ್ಲ ಅದಕ್ಕೆ ಹೋಗಿದ್ವಿ ಅಷ್ಟೆ, ಮತ್ತೇನೇನಿಲ್ಲ. ಡ್ರೆಸ್ಸಾ? ಎಲ್ಲಿ ಡ್ರೆಸ್? ಈಗ ಯಾಕೆ ಹಬ್ಬಿಲ್ಲ ಹುಣ್ಣಿವಿಲ್ಲ? ಅಯ್ಯತ್ತಿ ಅವ್ರೇ ನಮ್ಗತೆ ಮಾಡಿ ಏನೋ ಹಬ್ಬ ಅವ್ನಿಗೆ ಅಷ್ಟೇ ತೊಗೊಳಕ, ಅವ್ರಿಗೆ ಯಾವಾಗ ಬೇಕಾವಾಗ ಯಾವ ಚಂದ ಕಾಣ್ತಾವ ಅವ್ರು ತಗೋತಾರ, ಅವ್ರೇನೋ ಇದ್ದಂಥವ್ರು ಅದಾರ, ನಡೀತೈತೆ ಅವ್ರಿಗೆ. ಹ್ಞೂ ಹೌದು ಬಿಡುವ. ಮತ್ತು ನೀನು ಒಂದು ಮೊನ್ನೆ ಯಾವುದೇ ಡ್ರೆಸ್ ತಗೊಂಡಿದ್ದಿ, ಅದೇನು ಈಗ ನೀ ತಗೊಂಡಿದ್ದ ಅಲ್ಲ ಅನ್ಸುತ್ತದು. ಈಗೇನು ಹಬ್ಬಿಲ್ಲ ಅವನಿಲ್ಲ, ನೀನು ತಗೊಂಡಿಲ್ಲ ಹೌದಲ್ಲ ವೈನಿ? ಈಗನೂ ತಗೊಂಡ ಅಲ್ಲ ಅಂಕಿತಾ? ಹ್ಞೂ ತಗೊಂಡ, ನಾನು ನೋಡೇ ಅಲ್ವಾ. ಕೇಳಿದ್ರೆ ಅದು ಇಲ್ಲ, ಭಾಳ ದಿನದೈತ, ನೀ ನೋಡಿಲ್ಲ ನೆನಪಿಲ್ಲ ಅಂತ ಅಂದು. ಹ್ಞೂ ಹೌದನ? ಶೀತಲ್ ಬಂದಿರ್ಬೇಕಲ್ಲ ಅಂಕಿತಾ, ಎಲ್ಲದ ಶೀತಲ್? ಹಾಂ, ಆಕಿನೂ ಬಂದಿಲ್ಲತ್ತಿ, ಆಕಿ ಅವ್ರ ಮನೆಗೆ ಹೋಗ್ಯಾ, ಬಾ ಅಂದೆ ಬರಲಿಲ್ಲ, ಅದಕ್ಕೆ ಮನೆಗೆ ಹೋಗ್ಯಾ. ಹ್ಞೂ ಹೌದನ? ಮತ್ತು ನಾ ಮುಂಜಾನೆ ನೀ ಎಷ್ಟಕ್ಕೆ ಹೋಗಿ ಮುಂಜಾನೆ? ನಾ ಮುಂಜಾನೆ ಹತ್ತು ಹತ್ತುವರೆಗೆ ಹೋಗಿನಿ. ಹೌದನ? ಶೀತಲ್ನು ಕರ್ಕೊಂಡು ಹೋಗಿದ್ದಿ? ಹಾಂ, ಕರ್ಕೊಂಡು ಹೋಗಿದ್ದೆ. ನೀ ಹತ್ತುವರೆಗೆ ಹೋಗಿ ಹೌದಲ್ಲ? ಮತ್ತು ನಾ ಈ ಕಡೆ ಮುಂಜಾನೆ ಬಂದಿದ್ದೆ, ಹನ್ನೊಂದಕ್ಕೆ ಬಂದೀನಿ ನಿಮ್ಮ ಮನೆಗೆ. ಹನ್ನೊಂದಕ್ಕೆ ಬಂದೀನಿ, ಮತ್ತೆ ವಾಪಸ್ ಹೋಗೋ ಮುಂದಕ್ಕೆ ಹೊರಗೆ ಏನೋ ಅರ್ಬಿ ಒಣಕಾಗ್ತಿದ್ಲು. ಯಾಕೋ ಶೀತಲ್ ನಾಷ್ಟ ನೋಡ್ಲಿ ಆಗೇ ತಕ್ಕ ಅರ್ಬಿ ಇದ್ದ, ಇವತ್ತು ಸೂಟಿ ಇತ್ತಲ್ಲ, ಹಂಗಾಗಿ ಮಮ್ಮಿಗೆ ಭಾಳ ಅಕ್ಕ ಮಮ್ಮಿ ಒಗೆದು ಕೊಟ್ಟಾಳ, ನಾ ಹಾಕಕತ್ತಿದ್ದೆ ನೋಡು, ಒಣಕತ್ತಿದ್ದೆ ಅಂತ ಅಂದ್ಲು. ಏ ನೀ ನೀ ಯಾರನ್ನ ನೋಡ್ಕೊಂಡು ಕನ್ಫ್ಯೂಸ್ ಆಗಿರೋ ನೋಡತ್ತಿ ನೀನು? ಹ್ಞೂನವ, ನನಗೆ ಭಾಳ ವಯಸ್ಸಾಗ್ಯಾವ ನೋಡು, ಮತ್ತೆ ಅದಕ್ಕೆ ನನಗೆ ಕನ್ಫ್ಯೂಸ್ ಆಕೈತಿ. ಮತ್ತೆ ಶೀತಲ್ ಬಂದಿಲ್ಲ ಅಂತಂತಲ್ಲ, ಮತ್ತೆ ಯಾಕೆ ಸುಳ್ಳು ಹೇಳಿದಿ? ಹಾಂ, ಎದಕ್ಕೆ ಸುಳ್ಳು ಹೇಳಿ ಏನು ನಡ್ಸಕತ್ತಿ ನೀನು? ವೈನಿ ವೈನಿ ನಿಂದಿರು ಒಂದು ಐದು ನಿಮಿಷ. ನಿಮ್ಮ ಅವ್ವಾರ ಎಲ್ಲದಾರ? ಮೊದಲೇ ವಯಸ್ಸಾಗೈತಿ, ಆರಾಮಿಲ್ಲ ಅವ್ರಿಗೆ, ಎಲ್ಲದಾರ ಅವ್ರು? ಇಲ್ಲ, ಅವ್ವ ಗುಳಿಗೆ ತೊಗೊಂಡು ಮಕ್ಕೊಂದ, ಒಂದಿಟ್ಟು ಮೈ ಬೆಚ್ಚಗಾಗಿತ್ತು ನಿನ್ನೆ, ನಿನ್ನಿಕಿನ ಸ್ವಲ್ಪ ಕಡಿಮೆ, ಅದಕ್ಕೆ ಅಚ್ಚಿ ಕಡೆ ರೂಮ್ದಾಗ ಅದಾರ, ಅಚ್ಚಿ ಕಡೆ ರೂಮ್ದಾಗ ಅದಾರ, ಕೇಳಿಸೋದಿಲ್ಲ. ನಾ ಬಾಗ್ಲ ಹಾಕೊಂಡ್ ಬಂದೀನಿ, ಕೇಳಿಸೋದಿಲ್ಲ. ಇಲ್ಲ ಬೇ, ಇಲ್ಲವ, ನಾ ನಾ ಯಾಕೆ ಸುಳ್ಳು ಹೇಳಿ? ಮತ್ತೆ ಹಂಗಾದ್ರೆ ನಿಮ್ಮ ಅತ್ತಿ ಸುಳ್ಳು ಹೇಳ್ತಾನೆ ನೋಡ್ದಕ್ಕಿ. ಹಂಗಾದ್ರೆ ಕರೆಸ್ಲೆ ಶೀತಲ್, ನೀ ಹೋಗಿಯಾ ಇಲ್ಲ ಅಂತ ಮುಖಾಮುಖಿ ಕೇಳೇ ಬಿಡ್ತೀನಿ, ಗೊತ್ತಾಗತೈತಿ. ಇಲ್ಲ ಬೇ, ನಿನ್ನ ಮಗಳ ಮೇಲೆ ನಿಂಗೆ ನಂಬಿಕೆ ಇಲ್ಲನ? ಮಗಳ ಮೇಲೆ ನಂಬಿಕೆ? ಹಾ, ನಂಬಿಕೆ ಇಟ್ಕೊಳಕತ್ತೀಯಾ ನೀ? ನಂಬಿಕೆ ಇಟ್ಕೊಳ್ಳೋಂಥ ಕೆಲಸ ಮಾಡಕತ್ತೀಯಾ ನೀ? ದರಿದ್ರ ದರಿದ್ರ ಅತ್ತಿ, ನೀರು ಹೇಳತ್ತಿ ನಾ ನನಗೆ ಯಾಕೆ ಹೊಡ್ಯಾಕತ್ತಿ ಅತ್ತಿ? ನಾ ಏನಂತ ಮಾಡೀನಿ? ಏನು ಮಾಡೀನಿ ಅಂತ ಬಾಯಿ ಬಿಟ್ಟು ಕೇಳ್ತೀಯಾ ನೀ? ಆ ಎಟ್ಟ ಏನು ಜೋಡಾಗಿ ನೀನು? ನಮ್ಮ ಅಣ್ಣ ನಿನ್ನ ಮ್ಯಾಲ ಆಸೆನ ಇಟ್ಕೊಂಡಿದ್ನಲ್ಲ ಬೆಟ್ಟದಂತದು, ನನ್ನ ಮಗಳನ್ನ ದೊಡ್ಡ ಆಫೀಸರ್ ಮಾಡ್ತೀನಿ ಅರ್ತಿ, ಹಂಗೆ ಹಿಂಗೆ ನಿಮ್ಮವ್ವ ನಿಮ್ಮಪ್ಪ ನಿನ್ನ ಮ್ಯಾಲ ಜೀವನ ಇಟ್ಕೊಂಡಾರಲ್ಲ, ನೀ ಅವ್ರಿಗೆ ಇಂಥ ಮೋಸ ಮಾಡಿ ಮಾಡ್ತಿ ಅಂತ ಗೊತ್ತಾಗಿದ್ರೆ ನೀ ಅಂತ ಮಗಳ ನೀನು ನಿನ್ನ ಯಾವವ ಯಾವನ್ ಜೊತೆ ಹೊಂಟಿದ್ದಿ ಇವತ್ತು ಬೈಕ್ ಮೇಲೆ? ಆ ಇಲ್ವಾ ಅತ್ತಿ, ನಾ ಯಾರ ಜೊತೆ ಹೊಂಟಿಲ್ಲ. ಸುಳ್ಳು ಹೇಳದಿ ಅಂದ್ರೆ ನಿನ್ನ ಸುಳ್ಳು ಹೇಳಿದ ಬಾಯಿಗೆ ಬರಿ ಹಾಕ್ತೀನಿ ನಿನ್ನ ನಿನ್ನ ಏನು ಅನ್ಕೊಂಡ್ಯಾ ನೀನು? ಏನು ನಾವೇನು ಹಂಗೆ ಅದು ಇದು ನಮ್ಗೇನು ಗೊತ್ತಾಗಲ್ಲ ತಿಳ್ಕೊಂಡಿ? ಏ ಯಾರಿಲ್ವಾ, ಯಾರಿಲ್ಲ, ನೀವ್ಯಾಕೆ ನನಗೆ ನನ್ನ ಮೇಲೆ ಹಂಗೆ ತಪ್ಪು ತಿಳ್ಕೊಳಕತ್ತೀರಿ? ಯಾರೂ ಇಲ್ಲ ಅತ್ತಿ, ಯಾರೂ ಇಲ್ವ, ನಾ ಯಾರ ಜೊತೆ ಹೋಗಿಲ್ಲ. ಏ ಸುಳ್ಳು ಯಾಕೆ ಹೇಳ್ತೀಯ? ದರಿದ್ರ ಇದು ಏನು ಜೋಡಾಗಿ ನಮಗೆ ಮಗಳ ಮಗಳ ತಂದು ಇಟ್ಟು ದಿನ ಕಣ್ಣಾಗ ಕಣ್ಣಿನ ರೆಪ್ಪಿಗತೆ ಕಾದ್ನೆಲ್ಲ ನಿನ್ನ ಮಗಳು ಶಾನೆ ಐತಿ, ಏನೋ ಒಂದು ಕಲಿತು ಏನೋ ಒಂದು ಮಾಡ್ತೈತಿ, ಇರೋದೊಂದು ಮಗಳು ಚಂದ ಇರಲಿ ಅಂದ್ರೆ ಅಡ್ಡದಾರಿ ಹಿಡ್ದಿಯಲ್ಲ ನೀನು. ಇಂಥದೆಲ್ಲ ನಾ ಏನು ಪಾಪ ಮಾಡಿದ್ದೆ ಯಾರಿಗೆ ಗೊತ್ತಾ? ನಿಮ್ಮಪ್ಪ ನಿಮ್ಮಪ್ಪ ಹೋದವ, ಅವ ಪುಣ್ಯ ಮಾಡ್ದವ. ಇಂಥದೆಲ್ಲ ನೋಡೋದಾಗ್ಲಿಲ್ಲ ಅವ್ನ ಕಣ್ಣಿಗೆ. ನಾ ಪಾಪ ಮಾಡ್ದಕ್ಕೆ ಅದಕ್ಕೆ ಇಂಥದೆಲ್ಲ ನೋಡ್ಕೋತಿಲ್ಲ ಭೂಮಿ ಮೇಲೆ ಬಿದ್ದಿನ. ನಿನ್ನಂಥ ಮಗಳು ನನ್ನ ಹೊಟ್ಟೆಗೆ ಮೊದಲೇ ಹಿಂಗೈತ, ನನ್ನ ಹೊಟ್ಟೆಗೆ ನೀನು ಚೂಟ್ ಹಾಕ್ತಿದ್ನಲ್ಲ ನೀನು. ಹೇಳ ಯಾರವ ಯಾರವ ಹೇಳ ನೀನು. ಇಲ್ಲ ಅತ್ತಿ, ನಾ ಯಾರ ಜೊತೆನೂ ಹೋಗಿಲ್ಲ, ಯಾಕೆ ನೀವು ಹಿಂಗೆ ಮಾಡಾಕತ್ತೀರಿ ನನಗೆ? ಹೋಗಿಲ್ಲ ಹೋಗಿಲ್ಲ ಅಂತ ಸುಳ್ಳು ಹೇಳ್ದಿ ಅಂಕಿತಾ, ಮತ್ತೆ ನನ್ನ ಕಡೆ ಮತ್ತೆ ಇಟ್ಟು ದಿನ ಹೋಲ್ ಬಿಡು ಅಣ್ಣನ ಮಗಳ ತನ್ನ ಸುಮ್ಮ ಬಿಟ್ಟಿದ್ಯಾ. ಮತ್ತೆ ಈಗ ನೋಡ್ ಮತ್ತಿನ್ನ ಯಾರ ಮನ್ತನ್ ಮಾನ ಮರ್ಯಾದೆ ಕಳಿಬೇಕಾ ಹುಟ್ಟಿಯ ನೀನು? ನಮ್ಮ ಮನೆತನದಾಗೆ ನಿನ್ನಂತ ಹೆಣ್ಣೆ ಯಾವುದು ಹುಟ್ಟಿಲ್ಲ, ಇನ್ನತನಾದ್ರೂ ಇಂಥ ಒಬ್ರು ಇಂಥ ಕೆಲಸ ಮಾಡಿಲ್ಲ, ಹೊಲಸು ತಿನ್ನೋ ಕೆಲಸ.
ಅತ್ತಿ ಹೊಡಿಬೇಡತ್ತಿ. ಏನು ಹೊಡಿಬೇಡಂತೆ, ಏನು ಹೊಡಿಬೇಡಂತಿ? ಹೊಟ್ಟಿ ಉರಿಯಾಕತೈತಿ ಇಲ್ಲಿ. ನಮ್ಮನ್ನ ನಿನ್ನ ಮ್ಯಾಲ ಜೀವನ ಇಟ್ಕೊಂಡಿದ್ನಲ್ಲ, ಹೇಳ್ತೀನಿ ಕೆಲಸ ಇಂಥದ್ ಮಾಡಿ. ಯಾರ ಮಾ ಮನ್ತನ್ ಮಾನ ಮರ್ಯಾದೆ ತೆಗಿಬೇಕಂತ ಹುಟ್ಟಿ ಯಾರಿಗೆ ಗೊತ್ತು? ನೀ ಒಂದು ಜೋಡಾಗಿ ಬಿಟ್ಟಿ ನಮಗೆ. ಹೇಳ, ಯಾರವ, ಏನೇನು ನಡ್ದೈತಿ ನಿಮ್ಮಿಬ್ಬರ ಮಧ್ಯೆ ಹೇಳ. ನಿನಗೇನು ಮದ್ವೆ ಮಾಡುದಿಲ್ಲ ಅಂತಂದಿದ್ವಿ ನಾವು? ಹಾಂ? ಇಲ್ಲ ಅತ್ತಿ, ನಾ ಯಾರ ಜೊತೆನೂ ಹೋಗಿಲ್ಲ. ಯಾರ ಜೊತೆನೂ ಹೋಗಿಲ್ಲ, ಯಾರ ಜೊತೆನೂ ಹೋಗಿಲ್ಲ ಅಂತೀಯಲ್ಲ, ಇಲ್ಲಿ ನೋಡು, ಈ ಫೋನ್ ನೋಡಿ ಏನನ್ನೋದು ಹೇಳು. ನೋಡ ನೋಡು, ಕಣ್ಣ ಕಣ್ಣಿಟ್ಟು ನೋಡು. ಅತ್ತಿ ಅದು ಹೇಳಿಗ ಹೇಳ ಏನನ್ನೋದು. ಯಾಕ ಬಾಯಾಗಿನ ಮಾತು ಬರಲ್ಲ ಹೊರಗೆ? ಹೇಳ, ಏನ ನಿಮ್ಮ ಅತ್ತೆ ತೋರಿಸಿದ್ಲಿಲ್ಲ ಏನನ್ನೋದು ಹೇಳ. ಯಾಕೆ ಬಾಯಾಗ ಉಂಡಿ ಉಟ್ಕೊ ಉಂಡಿ ಇಟ್ಕೊಂಡಿರೋದು ಕೂತಿ ಹೇಳ. ಅತ್ತಿ ಅದು ಅದು ಹೌದತ್ತಿ, ನಾ ಅವ್ನು ಲವ್ ಮಾಡೀನಿ. ನಾಚಿಕ್ ಬರ್ತೈತಿ ನಿನಗೆ ಒಂದಿಟ್ಟು ಹೇಳಾಕ? ಲವ್ ಮಾಡೀನಿ ಅಂತ ಹೇಳಾಕ ನಾಚಿಕ್ ಬರ್ಬೇಕು ಒಂದಿಟ್ಟು ನಿನಗೆ. ನಿಂದು ವಯಸ್ಸು ಎಟ್ಟು ಈಗ? ಆ ಇನ್ನ ಹದಿನೆಂಟು ಆಗಿಲ್ಲ ನಿನಗೆ. ಈಗ ಫಸ್ಟ್ ಇಯರ್ ಕಾಲಿಟ್ಟಿ ಇಂಥದ್ದು ಹಜಮತಿ ಕೆಲಸ ಮಾಡ್ಕೊತ ಅಡ್ಡಾಡಕತ್ತಿ, ಓದುದು ಬರೀದು ಬಿಟ್ಟು ನಾಚಿಕ್ ಬರೋದಿಲ್ಲ ನಿನಗೆ ಹೇಳಾಕ ಹಿಂಗೆ? ನನಗೆ ಯಾಕೆ ಹದಿನೆಂಟು ಆಗಿಲ್ಲತ್ತಿ? ಮುಂದಿನ ತಿಂಗಳು ಅನ್ನೋದ್ರಾಗ ಹದಿನೆಂಟು ಹದಿನೆಂಟು ಬೀಳ್ತಾಳ ನನಗೆ, ಹದಿನೇಳು ಮುಗಿದು. ನಾನು ಮೇಜರ್ ಅದೀನಿ, ನಾನು ಏನು ಬೇಕಾ ಡಿಸಿಷನ್ ತೊಗೋಬೋದು. ಹಾಂ, ಮೇಜರ್ ಅದಿ, ಏನು ಬೇಕಾ ಡಿಸಿಷನ್ ತೊಗೋಬೋದು. ನಿನಗೆ ಏನಾರ ಒಂದಿಟ್ಟು ಅರಿವು ಐತಿ? ಆ ಹುಡುಗ ಎಂತವ, ಅವ್ರ ಮನ್ತನ ಎಂಥದು, ಏನು ಎತ್ತ? ನಿನಗೆ ತಂದೆ ತಾಯಿ ಮಕ್ಕಳು ಚಲೋ ಇರ್ಲತ್ತಂದೆ ಎಲ್ಲ ಮನೆತನ ಬಗ್ಗೆ ಕೇಳಿ, ಹುಡುಗಂದು ಹಂಗೆ ಹಿಂಗೆ ಎಲ್ಲ ಕೇಳಿ ಚಲೋ ಇದ್ದ ಹುಡುಗನಿಗೆ ಮದುವೆ ಮಾಡ್ಕೊಡ್ತಾರೆ. ನೀವು ಇಂಥ ಮಳ ವಯಸ್ಸ, ಏನು ಗೊತ್ತಿರೋದಿಲ್ಲ. ಆಕರ್ಷಣೆ ಇದು ಆಕರ್ಷಣೆ ಅಟ್ಟೆ. ಅವ ಎಂಥವ ಏನು ಗೊತ್ತೈತಿ ನಿನಗೆ? ನಾ ನೀವು ಹುಡುಕ್ಯಾಡಿದ್ರು ಅಂತ ಹುಡುಗ ಸಿಗ್ತಿದ್ದಿಲ್ಲ. ನಾ ಅಂತ ಹುಡುಗನ ಹುಡುಕಿನಿ. ಅವರಪ್ಪ ಏನು ದೊಡ್ಡ ಕೋಟ್ಯಾಧಿಪತಿ ಅದಾನ, ಅವ್ರದ್ದು ನಾಲ್ಕೈದು ಥರ ಬಿಸ್ನೆಸ್ ಅದಾವ ಗೊತ್ತನ. ನಾನು ಮೀಟ್ ಆಗ್ಬೇಕಂದ್ರೆ ಒಂದು ಸರ್ತಿ ಸ್ಕೂಟಿ ತೊಗೊಂಬಂದಾನ, ಒಂದು ಸರ್ತಿ ಬೈಕ್ ತೊಗೊಂಬಂದಾನ, ಮತ್ತು ಕಾರು ಐತತ್ ಹೇಳಾನ ಅವ್ರ ಮನ್ಯಾಗ. ನೀ ಏನು ನನ್ನ ಮದುವೆ ಆದ್ರೆ ರಾಣಿ ರಾಣಿಗತೆ, ನೀ ಯಾವ್ದು ಕಾರ್ನಾಗ ಅಂದ್ರೆ ಕಾರ್ನಾಗ, ಬೈಕ್ನಾಗ ಅಂದ್ರೆ ಬೈಕ್ನಾಗ ಅಂತ ಹೇಳಾನ ಗೊತ್ತನ. ಕೋಟ್ಯಾಧಿಪತಿ ಯಾಕೆ ಕೋಟ್ಯಾಧಿಪತಿ ಅಂತ ತಿಳ್ಕೊಂಡಿ ನೀನು? ಹೌದವಾ, ನಾವು ನಾವಂತ ಅಂತ ಹುಡುಗನ ಹತ್ರ ಹುಡುಕ್ತಿದ್ದಿದ್ದಿಲ್ಲ ಬಿಡು. ಅವ ನೀ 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 ಯಾವಾಗ ಮುಂಜಾನೆ ಹೊಕ್ಕೈತಿ, ನೀ ಯಾವಾಗ ಇದು ಮಾಡಿ ಅವಾಗೆ ನೀನು ಎರಡು ದಿನ ಆಯ್ತು ನಿನ್ನ ನಿನ್ನ ಮೇಲೆ ಕಣ್ಣಿಟ್ಟಿದ್ದೇವೆ ನಾವು. ಏನು ಗೊತ್ತಿಲ್ಲಾರ್ದ ಸುಮ್ಮನೆ ಕೂತಿದ್ದೇವೆ. ಗೌರಕ್ಕ ಬಂದು ಹೇಳಾಳ, ನಾ ನೋಡಿನ ಬೈಕ್ ಮೇಲೆ ಮತ್ತೆ ನಿನಗೆ ಸಾಕ್ಷಿ ತೋರಿಸ್ಲಿಕ್ಕೆ ನೀವು ಒಪ್ಪೋದಿಲ್ಲಲ್ಲ, ಅದ್ರ ಸಲುವಾಗಿ ಸಾಕ್ಷಿ ಇಟ್ಕೊಂಡೇ ಇದನ್ನ ಮಾಡಿದ್ ನಾನು. ಫೋಟೋನು ಹೊಡೆದೀನಿ, ಏನೇನು ಮಾ ಮಾತಾಡಿರಿ ಏನೇನಿಲ್ಲ ಅಂತ ತಿಳ್ಕೊಂಡೆ ಆ ಹುಡುಗನ ಹಿಂದೆ ಹೋಗಿ ಆ ಹುಡುಗನ ಬಗ್ಗೆ ತಿಳ್ಕೊಂಡೇ ಬಂದೀನಿ. ಅವ ನಾಲಾಯಕ್ ನನ್ನ ಮಗ ಅದಾನ, ಯಾ ಅವರಪ್ಪ ಕೋಟ್ಯಾಧಿಪತಿನೂ ಇಲ್ಲ ಏನೂ ಇಲ್ಲ, ಒಂದು ನೆಟ್ಟ ಸಾಲಿ ಕಲಿದಿಲ್ಲ ಏನೂ ಇಲ್ಲ, ಉಡಾ ಮಾ ಉಡಾಗಿರಿ ಮಾಡ್ಕೊತ ಊರಾಗ ಅಡ್ಡಾಡ್ತಾನವ. ನಿನ್ನ ಮುಂದಟ್ಟು ಮಾತಾಡಣ, ಎದಕ್ಕೆ ಜೀವನ ಹಾಳು ಮಾಡ್ಕೋತಿ? ಅತ್ತಿ, ನಾ ನೀವು ಯಾರು ಏನು ಹೇಳಿದ್ರು ಕೇಳೋದಿಲ್ಲ. ಅವನ ಮೇಲೆ ನನಗೆ ನಂಬಿಕೆ ಐತಿ. ನೀವೆಲ್ಲರೂ ಅವ್ನು ಬಿಡ್ಲತ್ತ ಸುಮ್ಮ ಹೇಳಾಕತ್ತೀರಿ. ನಾ ಅವನೇ ಮದುವೆ ಆಗಕ್ಕೆ, ಅವ್ನು ಬಿಟ್ಟು ನಾ ಬೇರೆ ಯಾರೂ ಆಗೋದಿಲ್ಲ, ಎಲ್ಲ ಮದುವೆನೇ ಆಗೋದಿಲ್ಲ ನಾ. ಏಯ್ ಎಟ್ಟದೆ ಮಾತಾಡ್ತಿ ಗೊತ್ತಾಗಲ್ಲ. ನಿಮ್ಮ ಮತ್ತೆ ಹೇಳಕತ್ತಾಳ ಎಲ್ಲ ಹೋಗಿ ಕೇಳ್ಕೊಂಬಂದ ಮಾಡ್ಯಾತಂತ. ಎದಕ್ಕೆ ನಿಮ್ಮ ಜೀವನ ನೀ ಹಾಳು ಮಾಡ್ಕೋತೀಯ? ನಿಮಗೆ ಈಗ ತಿಳಿದಿಲ್ಲ, ನಿಮಗೆ ನಾವು ಯಾಕೆ ದೊಡ್ಡವ್ರು ಹೇಳಾಕ್ತೀವಿ ಅನ್ನೋದು ನಿಮಗೆ ತಿಳಿದಿಲ್ಲ. ನಿಮ್ದೇ ನೀನು ನಡ್ಸಿಯಲ್ಲ. ಅವನು ಮಾಡ್ಕೋಬೇಡ, ಸರಿ ಇಲ್ಲವ, ಚಲೋ ಇಲ್ಲ, ನಿಮ್ಮ ಮತ್ತೆ ತಿಳಿಸಿ ಹೇಳಾಕತ್ತ ನಿನ್ನ ಜೀವನ ಏನು ಹಾಳಾಗ್ಲಿ ಅಂತಂದ ಯಾರು ಬಯಸುದಿಲ್ಲ ಇಲ್ಲಿ. ನೀವು ಏನು ಹೇಳಿದ್ರು ನಾನು ನಂಬುದಿಲ್ಲ, ನೀವು ಸುಳ್ಳು ಹೇಳಾಕತ್ತೀರಿ. ಏ ನಾವ್ಯಾಕೆ ಸುಳ್ಳು ಹೇಳುನ ಕಬ್ರಿಗಡಿ? ನಿನಗೇನಾರ ಅಂತದ್ ಬಂದೈತಿ? ಯಾವ ಅವಂದು ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಏನೇನು ಒಂದು ನೌಕರಿನೂ ಇಲ್ಲ, ಏನೂ ಮಾಡೋದಿಲ್ಲವ ಅವ. ನೀ ನೀ ಒಬ್ಬಾಕಿನೇ ಮಗಳು, ನಿಂದು ಆಸ್ತಿ ಐತತ್ ನಿನ್ನ ಹಿಂದೆ ಬಿದ್ದಾನ ಅಟ್ರೆ ಇರ್ಲಿ ನಿನ್ ತಲೆಯಾಗ.
ನೀವು ಸುಳ್ಳು ಹೇಳಾಕತ್ತೀರಿ, ನಾನು ನಂಬುದಿಲ್ಲ ನಿಮ್ಮ ಮಾತು. ನೀವು ಹೆಂಗೆ ನಾನು ಹೆಂಗೆ ನಂಬಲಿ? ನನ್ನ ಆಸ್ತಿಗೆ ಯಾಕೆ ಇದು ಮಾಡ್ತಾನವ? ನಮ್ದೇನು ಅಂತ ಭಾಳ ಐತೆನ? ಏ ಇರುದೇ ಏನು ಭಾಳ ಹೊಲನೂ ಇಲ್ಲ, ಇದೇ ಒಂದು ಮನೆ ಅಷ್ಟೇ. ಹೊಲ ಏನು ಭಾಳ ಐತಿ, ಒಂದು ನಾಲ್ಕೈದು ಎಕರೆ ಎಂಟು ಎಕರೆ ಐತೆ ಅಷ್ಟೇ. ನಾಲ್ಕು ಎಕರೆ ಎಷ್ಟು ಐತಿ. ಹ್ಞೂ, ಅದಕ್ಕೆ ಯಾಕೆ ಅವ್ರದ್ದೇ ರಗಡೆ ಐತಿ, ನಮ್ದು ಯಾಕೆ ಆಸೆ ಪಡ್ತಾನವ? ಸುಳ್ಳು ಹೇಳಿ ನಮಗೇನಾಗ್ಬೇಕಾಗೈತೆ? ಊರಾಗ ನಡಿ ಕರ್ಕೊಂಡು ಹೊಕ್ಕಿನ ಅವನ ಬಗ್ಗೆ ಗುಣಗಾನ ಮಾಡ್ತಾರೆ ಗೊತ್ತಾಕೈತಿ ನಿನಗೆ. ಅತ್ತಿ, ನಾ ಏನು ಮಾಡಿದ್ರು ನಂಬುದಿಲ್ಲ. ನೀವು ಅಲ್ಲಿ ಮಂದಿ ಹಿಂಗೆ ಹಿಂಗೆ ಅಂತ ಹೇಳಿ ಬಂದ್ರೆ ಅವ್ರು ನಿಮ್ಮ ಮಾತು ಕೇಳ್ಕೊಂಡು ಹಂಗೆ ಹೇಳಿದ್ರೆ ರೊಕ್ಕ ಗಿಕ್ಕ ಕೊಟ್ಟಿರ ಯಾರಿಗೆ ಗೊತ್ತ? ನೋಡು ನೋಡು ಹೆಂಗೆ ಹೊಕ್ಕ ಕಬ್ಬರೇ ಐತೆ ಮೈ ಮೇಲಕ್ಕಿಗೆ. ಇಲ್ಲೇ ಅದೀವಿ ಬಾ ನಿತ್ತೇವಿ, ಅವು ಮಾತಾಡ್ಸತ್ತ ಅತ್ತಿ ಮಾತಾಡ್ತದ ಅನ್ನೋದೊಂದು ಈಟು ಏನೂ ಇಲ್ಲ ನೋಡು. ಆರ್ತಿ ಹ್ಯಾಂಗೆ ಹೊಂಟಾಳ? ಆರ್ತಿ ಹ್ಯಾಂಗೆ ಮಾಡೋದು? ಇದು ಮಳೆ ಹೆಂಗ್ಸಿದು ಏಟ್ ಹೇಳಿದ್ರು ತಿಳಿಯಲಾಗೈತಿ ಇದಕ್ಕೆ. ಮತ್ತೆ ಇನ್ನೇನು ಮಾಡೋದು? ಇದೇನಿಲ್ವ, ನೀ ಏನು ಗಾಬರಿ ಹಾಕೋಬೇಡ. ನಮ್ಮ ದೂರ ಸಂಬಂಧಿ ಅದಾನಲ್ಲ ಅವ, ಅವನ ಹೆಸರೇನೋ ಬಾಯಾಗೆ ಬರಲಾಗೈತೆ ನನಗೂ. ಅವೇನ ಡ್ರೈವರ್ ಏನು ಕಂಡಕ್ಟರ್ ಅದಾನತ್ತ, ಗೌರ್ಮೆಂಟ್ ನೌಕರಿನೇ ಐತಿ. ಅವನಿಗೆ ನೋಡಾಕತ್ತಾರ. ದೂರ ಸಂಬಂಧಿನೇ, ನಾ ಕರ್ಕೊಂಬರ್ತೀನಿ ನಾಳೆ, ಮಾತಾಡಿ ಮುಗಿಸೇ ಬಿಡು. ಈಕೇನು ಕಾಲೇಜ್ಗೆ ಹೋಗಿ ಅಟ್ಟು ಬಕ್ ಬರ್ಲೆ ಬಿದ್ವ ಅಟ್ಟೆ ಕಲಿದ್ರಾಗ ಅಟ್ಟೆ ಐತಿ. ಈಗ ಹಿಂಗೆ ಬಿಟ್ರೆ ನಮ್ಮ ಮನ್ತನ ಮಾನ ಮರ್ಯಾದೆ ಎಲ್ಲ ತೆಗೆದಿರ್ತಾಳೆ ಈಕಿ. ಬೇಡ, ನಾ ಒಂದು ವ್ಯವಸ್ಥೆ ಮಾಡ್ತೀನಿ, ಸುಮ್ಮರು. ಆಯ್ತು, ಅಟ್ಟೆ ಮಾಡುವ. ಆರ್ತಿ, ನಿಮ್ಮ ಅಣ್ಣೊಬ್ಬಿಲ್ಲ, ನೀನೇ ನೋಡುವ ಎಲ್ಲ. ನೀ ಏನು ಚಿಂತೆ ಮಾಡಬೇಡವೇನಿ, ನೀ ಸುಮ್ ಕುಂದ್ರ. ಈಕಿನ ಹಿಂಗೆ ಬಿಟ್ರೆ ಸಡ್ಲು ಬಿಟ್ರೆ ಮುಗಿದಿಲ್ಲ. ಈಕಿ ತಂದೆ ತಾ ಪಡ ಹರ್ಸತ್ ಹೋಗಕಿಕಿ. ಈಕಿಗೆ ಏಟ್ ಹೇಳಿದ್ರು ಎದಕ್ಕೆ ಆಕಿನ ಚಲೋದಕ್ಕೆ ಹೇಳಾಕತ್ತೇವೆ ಅನ್ನೋದು ಆಕಿಗೆ ಅರಿವಿಗೆ ಬರಲಾಗೈತಿ. ಹಿಂಗೆ ಈಕಿ ಆಕಿನ ಮಾತು ಕೇಳ್ಕೊತ ಕೂತ್ರ ಕುರಿ ಕೇಳಿ ಮಸಾಲೆ ಅರ್ಧಂಗೆ ಆಕೈತದ. ಸುಮ್ ಕುಂದ್ರ. ನಾನು ನಾಳೆನೇ ಅವ್ರ ಜೊತೆ ಇವತ್ತೇ ಮಾತಾಡ್ತೀನಿ. ಇವತ್ತೇ ಮಾತಾಡಿ ಅವ್ರು ಯಾವಾಗ ಬರ್ತಾರೆ ಏನು ಅಂತ ಹೇಳೇ ಬಿಡ್ತೀನಿ. ನೀ ಸುಮ್ ಕುಂದ್ರ, ನಾ ಹೇಳೇ ಬಿಡ್ತೀನಿ ಅವ್ರಿಗೆ. ಆಯ್ತು ಹೇಳು. ಆಯ್ತು ತಗೋಯ್ನಿ, ನಾ ಬರ್ತೀನಿ. ಆಕಿನ ಎಲ್ಲಿ ಮನೆಯಿಂದ ಹೊರಗೆ ಒಟ್ಟ ಬಿಡಬೇಡ. ಫೋನ್ ಅದನ್ನು ಕಸದು ಕೊಡು, ಇಲ್ಲ ನಾ ಒಯ್ತೀನಿ ಅದನ್ನು. ಹ್ಞೂ ಆಯ್ತು ಬಾ, ಒಳಗೆ ಐತೆ ಕೊಡ್ತೀನಿ ಬಾಕಿ. ಈಕಿ ಹಿಂಗೆ ಬಿಟ್ರಿ ಇದು ಬಗೆ ಹರಂಗೆ ಕಾಣಲ್ಲಿದು. ಹೋಲ್ ಬಿಡು, ಯಾವ ಯಾವ ಅಂದಂಗೆ ತೀರಾ ಮಾಡಕತ್ತಾಕಿ. ಬಾ, ಅಲ್ಲೇ ಐತೆ ನೋಡಿ, ಒಯ್ ಬಾನಿ. ಅಂಕಿತನ ಆಟ ಎಲ್ಲ ಅವ್ರ ಮನೆಯವ್ರ ಮುಂದೆ ಬಯಲಾಯಿತು. ಮುಂದಿನ ಏನಾಗ್ತೈತಿ ಏನಿಲ್ಲ, ಅವ್ರ ಮನ್ಯಾಗಿನವ್ರ ಅಕ್ಕಿನ ಅಕ್ಕಿನ ಜೀವನದ ಬಗ್ಗೆ ಏನು ಡಿಸಿಷನ್ ತಗೋತಾರ, ಅಕ್ಕಿ ಏನು ಮುಂದೆ ಮಾಡ್ತಾಳೆ ಅನ್ನೋದು ಮುಂದೆ ನೋಡಿ ಮುಂದೆ ನೋಡ್ತಾ ಹೋಗೋಣ.